ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಕೃಷ್ಣ, Krishi with KrishnA ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತಿನ ನಮ್ಮ ಅಡಿಕೆ, ಶುಂಠಿ ಮತ್ತು ಕಾಳುಮೆಣಸಿನ ಮುಂದುವರೆದ ಸರಣಿಯಲ್ಲಿ ವಿಶೇಷವಾಗಿ ಆಮ್ಲೀಯ ಮಣ್ಣು, ಅಸಿಡಿಕ್ ಸಾಯಿಲ್ ಏನಿದೆ ಅದರ ಬಗ್ಗೆ ಒಂದಷ್ಟು ವಿವರವಾಗಿ ತಿಳಿದುಕೊಳ್ಳೋಣ. ಸಾಯಿಲ್ ಟೆಸ್ಟು ಅನಿವಾರ್ಯ, ಸಾಯಿಲ್ ಟೆಸ್ಟ್ ಅನಿವಾರ್ಯ, ಸಾಯಿಲ್ ಟೆಸ್ಟ್ ಅನಿವಾರ್ಯ. ಇದನ್ನು ದಯವಿಟ್ಟು ಗಮನಿಸಿ. ಸಾಕಷ್ಟು ಬಾರಿ ಹೇಳಿದರೂ ಒಂದಷ್ಟು ಜನ ರೈತರು ಫೋನ್ ಮಾಡ್ತೀರಾ, ಒಂದಷ್ಟು ಜನ ರೈತರು ನಮಗೆ ಶುಂಠಿ ಬೆಳೆಯಲ್ಲಿ ಈ ರೀತಿಯ ಸಮಸ್ಯೆ ಇದೆ, ಈ ರೀತಿಯಾಗಿದೆ, ಈ ರೀತಿ ಮಣ್ಣಿದೆ, ಇದಕ್ಕೇನು ಮಾಡಬೇಕು ಅಂತಲೇ ಕೇಳ್ತೀರಾ. ಸಾಯಿಲ್ ಟೆಸ್ಟು ಬೇಕು, ಸಾಯಿಲ್ ಟೆಸ್ಟ್ ರಿಪೋರ್ಟ್ ಕಳಿಸ್ಕೊಡಿ, ಅದನ್ನು ಅನಲೈಸ್ ಮಾಡಿ ಏನು ಮಾಡಬೇಕು ಅಂತ ನಾವು ತಿಳಿಸ್ತೀವಿ ಅನ್ನೋ ಪ್ರಶ್ನೆ ಬಂದಾಗ ನಾವು ಮಣ್ಣು ಪರೀಕ್ಷೆನೇ ಮಾಡಲಿಲ್ಲ, 5 ಎಕರೆ ಶುಂಠಿ ನೆಟ್ಬಿಟ್ಟಿದ್ದೇವೆ, ನಾವು ಮಣ್ಣು ಪರೀಕ್ಷೆನೇ ಮಾಡಲಿಲ್ಲ, 10 ಎಕರೆ ಶುಂಠಿ ನಟ್ಬಿಟ್ಟು 30 ದಿವಸ ಆಗಿಬಿಟ್ಟಿದೆ, ಈಗ ಏನು ಮಾಡಬೇಕು ಅಂತ ಕೇಳ್ತಾ ಇದ್ದಾರೆ. ತಪ್ಪು, ಹಾಗೆ ಮಾಡಬೇಡಿ ದಯವಿಟ್ಟು. ಅದರಿಂದ ಸಾಕಷ್ಟು ನಷ್ಟ ಆಗೋ ಎಲ್ಲ ಅವಕಾಶಗಳಿದೆ, ಖರ್ಚು ವಿಪರೀತ ಹೆಚ್ಚಾಗೋ ಎಲ್ಲ ಅವಕಾಶಗಳಿದೆ, ನಾವು ಬೇಡದೇ ಇದ್ದಿದ್ದನ್ನು ಮಾಡಿದ ಅವಕಾಶ ಇದೆ. ಇವತ್ತು ಬೆಳಗ್ಗೆ ಒಬ್ಬರು ರೈತರ ಹತ್ರ ತಮಾಷೆಗೆ ಮಾತಾಡೋದು ಹೇಳ್ತಾ ಇದ್ವಿ, ಡಯಾಬಿಟಿಸ್ ಇರೋರಿಗೆ ಮೈಸೂರು ಪಾಕ್ ಕೊಟ್ಟರೆ ಏನಾಗುತ್ತೆ ಅಂತ ಹೇಳಿ. ಮೈಸೂರು ಪಾಕ್ ಕೊಂಡ್ಕೊಂಬಂದು ದುಡ್ಡು ದಂಡ ಆಗುತ್ತೆ, ಡಯಾಬಿಟಿಸ್ನ ಅಡ್ಡ ಪರಿಣಾಮ, ಅದರಿಂದ ಆಗ್ತಕ್ಕಂಥ ಸಮಸ್ಯೆಗಳು ಉಲ್ಬಣ ಆಗುತ್ತೆ ಅನ್ನೋದು ಒಂದು ಸಣ್ಣ ಉದಾಹರಣೆಗೆ ತಮಾಷೆಗೆ ಹೇಳಿದ್ದು. ದಯವಿಟ್ಟು ಈ ಎಲ್ಲ ವಿಡಿಯೋಗಳು, ನಮ್ಮ ಎಲ್ಲ ವಿಡಿಯೋಗಳನ್ನು ಪ್ರೋತ್ಸಾಹಿಸಿದಾಗೆ ಈ ವಿಡಿಯೋವನ್ನು ಪ್ರೋತ್ಸಾಹಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಯಾವೆಲ್ಲ ಸಬ್ಸ್ಕ್ರೈಬರ್ಸ್ ಈಗಾಗಲೇ ಸಬ್ಸ್ಕ್ರೈಬ್ ಆಗಿದ್ದೀರಾ ತಮಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಮತ್ತು ವಿಶೇಷವಾಗಿ ವೈಯಕ್ತಿಕ ಮಾರ್ಗದರ್ಶನಕ್ಕೆ ಒಂದಷ್ಟು ಸಾಕಷ್ಟು ಜನ ರೈತರು ನೋಂದಣಿ ಮಾಡ್ಕೊಂಡಿದ್ದೀರಾ, ಸಾಕಷ್ಟು ಜನ ರೈತರು ವೈಯಕ್ತಿಕ ಮಾರ್ಗದರ್ಶನವನ್ನು ಪಡಿತಾ ಇದ್ದೀರಾ, ಅವರಿಗೆ ವಿಶೇಷ ಧನ್ಯವಾದಗಳು ಸ್ನೇಹಿತರೆ. ಇವತ್ತಿನ ವಿಷಯಕ್ಕೆ ಬರೋದಾದರೆ ಆಮ್ಲೀಯ ಮಣ್ಣು, ಆಸಿಡಿಕ್ ಸಾಯಿಲು. ಸೊ ನಮ್ಮ ಮಣ್ಣು ಆಮ್ಲೀಯನೋ ಕ್ಷಾರೀಯನೋ ಅಸಿಟಿಕ್ಕೋ ಆಲ್ಕಲಿನೋ ಸೋಡಿಕ್ಕೋ ಹೇಗೆ ಸಲೈನೋ ಹೇಗೆ ಗೊತ್ತಾಗುತ್ತೆ? ಭಾಳ ಸುಲಭ. ಮತ್ತು ಏನಿದೆ ಅಂತ ಹೇಳಿದ್ರೆ, ಕೃಷ್ಣ ಸರ್ ಅವರು ಸಾಯಿಲ್ ಟೆಸ್ಟ್ ಕಂಪ್ನಿನೇ ಓಪನ್ ಮಾಡ್ತಾರೇನೋ ಅನ್ಬೇಕು ಹಂಗಾಗಿದೆ ಕರೆ. ಸಾಯಿಲ್ ಟೆಸ್ಟ್ ಏನಿದೆ ಅದರಿಂದನೇ ನಮಗೆ ಅದು ಗೊತ್ತಾಗೋದು. ಸಾಯಿಲ್ ಟೆಸ್ಟ್ ಸ್ನೇಹಿತರೆ ಏನು ಗೊತ್ತಾಗುತ್ತೆ? pH ನಮಗೆ ಮುಖ್ಯ. ಮಣ್ಣಿನ ರಸಸಾರ ತಿಳ್ಕೊಳ್ಳುವಾಗ pH ಮುಖ್ಯ. ನಾವು 6.5ರಿಂದ 7.5 ವೈಡ್ ರೇಂಜಲ್ಲಿ ಇದನ್ನು ನಾವು ಸಹಜವಾಗದ್ದು ಮತ್ತು ಸರಿಯಾದ pH ಅಂತ ನಾವು ತೀರ್ಮಾನ ಮಾಡಿದ್ದೀವಿ. 7, 7.5, 6.5ರಿಂದ 7.5 ಅಂತ ಹೇಳಿ. ಸೊ ಯಾವುದೆಲ್ಲ 7.5 ಅಂತ ಕೆಳಗಿದೆ ಅದೆಲ್ಲ ಆಮ್ಲೀಯ, ಗೊತ್ತಿದೆ, ಆದರೂ ಮತ್ತೊಮ್ಮೆ ಹೇಳ್ತಾ ಇದ್ದೇನೆ. ಯಾವುದೆಲ್ಲ 7.5ಗಿಂತ ಜಾಸ್ತಿ ಇದೆ ಅದು ಕ್ಷಾರೀಯ. ಸಾಯಿಲ್ ಟೆಸ್ಟೇ ಮಾಡಿಸಿಲ್ಲ ಅಂದರೆ ಯಾವ್ದು ಆಮ್ಲೀಯ ಯಾವ್ದು ಕ್ಷಾರೀಯ ಗೊತ್ತಾಗಲ್ಲ. ಹಾಗಾಗಿ ನಾವು ಸಾಯಿಲ್ ಟೆಸ್ಟನ್ನು ಅನಿವಾರ್ಯತೆ ಇದೆ, ಅದನ್ನು ಅನಲೈಸ್ ಮಾಡೋದು ಅನಿವಾರ್ಯತೆ ಇದೆ. ಸೊ ನಮಗೀಗ ಆಮ್ಲೀಯ ಮತ್ತು ಕ್ಷಾರೀಯ ಅಂತ ಎರಡು ವಿಧದ ಮಣ್ಣಿದೆ ನಮ್ಮಲ್ಲಿ, ನಮ್ಮ ಕೃಷಿ ಭೂಮಿನಲ್ಲಿದೆ ಅಂತ ನಾವು ಅಂದ್ಕೊಂಡ್ರೆ. ಸೊ ಅದರಲ್ಲಿ ಮತ್ತೆ ನಮಗೆ ಸೋಡಿಕ್ ಸಾಯಿಲು, ಸಲೈನ್ ಸಾಯಿಲ್ ಅಂತ ಇಲ್ಲದೆ ವಿಶೇಷ ಸಂದರ್ಭಗಳಲ್ಲಿ ಅದು ಬರುತ್ತೆ, ಅದನ್ನು ವಿವರಿಸ್ತೀನಿ ನಾನು. ಇವತ್ತು ನಾವು ಆಮ್ಲೀಯ ಮಣ್ಣು ಏನಿದೆ ಅಷ್ಟಕ್ಕೆ ಮಾತ್ರ ಸೀಮಿತವಾಗಿ ನಾವು ವಿಷಯಗಳನ್ನು ಚರ್ಚೆ ಮಾಡೋಣ. ಸೊ ಈಗ ಆಮ್ಲೀಯ ಮಣ್ಣು ಅಂತ ಹೇಳಿದಾಗ ಅದರ ಗುಣಲಕ್ಷಣಗಳೇನು, ಗುಣಧರ್ಮಗಳೇನು, ಏನೇನು ವಿಶೇಷತೆಗಳಿದೆ, ಏನೇನು ಅವಗುಣಗಳಿದೆ ಅನ್ನೋದನ್ನು ನಾವು ನೋಡಬೇಕಾಗತ್ತೆ. ಸೊ ನಾವು ಮಣ್ಣಿನಲ್ಲಿ ಏನಿದೆ ನಮಗೆ ಒಂದು ಡಿಫಿಷಿಯನ್ಸಿ ಇದೆ ಮತ್ತು ಟಾಕ್ಸಿಸಿಟಿ ಇದೆ.
ನಮ್ಮ ಎಲ್ಲ ನ್ಯೂಟ್ರಿಯೆಂಟು, ಸೆಕೆಂಡರಿ ನ್ಯೂಟ್ರಿಯೆಂಟು, ಮೈಕ್ರೋ ನ್ಯೂಟ್ರಿಯೆಂಟ್ಗಳದ್ದು ಒಂದು ನಮ್ಮ ಮಣ್ಣಿನಲ್ಲಿ ಡಿಫಿಷಿಯನ್ಸಿ ಇದೆ, ಇಲ್ಲಾಂದರೆ ಟಾಕ್ಸಿಸಿಟಿ ಇದೆ, ಇಲ್ಲಾಂದರೆ ಸರಿಯಾಗಿರೋ ಪ್ರಮೇಯನೂ ಇದೆ. ಸರಿಯಾಗಿರೋ ಪ್ರಮೇಯಕ್ಕೆ ಏನು ಮಾಡಬೇಕು ಅಂತ ಹೇಳಿದ್ರೆ ನಮಗೆ ಐಡಿಯಲ್ pH ಮಣ್ಣಿದ್ದಾಗ ಹತ್ತತ್ರ ಅದು ಸರಿಯಾಗಿ ಇರುತ್ತೆ, ಅಥವಾ ಹೆಚ್ಚಿದ್ದಿದ್ದು ಸರಿಯಾಗಿ ಕೆಲಸ ಮಾಡುತ್ತೆ, ಕಡಿಮೆ ಇದ್ದಿದ್ದು ನಾವು ಕೊಟ್ಟಾಗ ಅದು ಸರಿಯಾಗಿ ಗಿಡಗಳಿಗೆ ಅಪ್ಟೇಕ್ ಆಗುತ್ತೆ. ಸೊ ಈಗ ಮಾತ್ರ ಅದು ಪ್ರಯೋಜನ ಆಗುತ್ತೆ ಅನ್ನೋದು. ಹಾಗಾಗಿ ಸಾಯಿಲ್ ಕಂಡೀಷನರ್ಗಳ ಪಾತ್ರ ಏನಿದೆ ಅದು ಭಾಳ ಮುಖ್ಯ. ಸಾಯಿಲ್ ಕಂಡೀಷನರ್ಗಳ ಪಾತ್ರ ಭಾಳ ಮುಖ್ಯ. ಸಾಯಿಲ್ ಕಂಡೀಷನರ್ ಅಂದ ತಕ್ಷಣವೇ ಡೋಲೋಮೈಟು ಮತ್ತು ಜಿಪ್ಸಮ್ DG ಇವೆರಡರಲ್ಲಿ ಯಾವ್ದು ಬೇಕು ಅದನ್ನು ನಾವು ಉಪಯೋಗಿಸ್ಕೊಂಡು ನಮ್ಮ ಸಾಯಿಲನ್ನು ಕಂಡೀಷನ್ ಮಾಡಿಕೊಂಡು ಅಲ್ಲಿಂದ ನಾವು ಮುಂದೆ ಮಾಡ್ಕೋತಾ ಹೋಗ್ಬೋದು. ನಮ್ಗೆ ಇದರಲ್ಲಿ ಅತ್ಯುತ್ತಮ ರೀತಿಯ ಪೋಷಕಾಂಶಗಳ ನಿರ್ವಹಣೆಗೆ ತುಂಬಾ ಸಹಕಾರಿಯಾಗುತ್ತೆ ಮತ್ತು ಅತಿ ಹೆಚ್ಚು ಇಳುವರಿ ಪಡೀಲಿಕ್ಕೆ ಅತಿ ಕಡಿಮೆ ಖರ್ಚಿನಲ್ಲಿ, ವ್ಯವಸ್ಥಿತ ರೀತಿಯ ಖರ್ಚಿನಲ್ಲಿ ನಾವು ಅದನ್ನು ಪಡೀಲಿಕ್ಕೆ ನಮಗೆ ಅನುಕೂಲ ಆಗುತ್ತೆ ಸ್ನೇಹಿತರೆ. ಸೊ ಈಗ ಆಮ್ಲೀಯ ಮಣ್ಣಿದೆ ನಾವು ಇವತ್ತು ತಗೊಂಡ ವಿಷಯ. ಆಮ್ಲೀಯ ಮಣ್ಣಿನಲ್ಲಿ ಏನೇನು ಡಿಫಿಷಿಯೆಂಟ್ ಬರುತ್ತೆ, ಏನೇನು ಟಾಕ್ಸಿಕ್ ಆಗಿರುತ್ತೆ, ಇದು ಎಲ್ಲ ಜನರಲ್ ಆಗಿರ್ತಕ್ಕಂಥ ಸ್ಟೇಟ್ಮೆಂಟು. ಇದನ್ನು ನಾವು ಗಮನದಲ್ಲಿಟ್ಟುಕೊಂಡು ಅಧ್ಯಯನಕ್ಕೋಸ್ಕರ ಹೀಗಿರುತ್ತೆ ಅನ್ನೋದನ್ನು ನಾವು ಸಾಕಷ್ಟು ಸಾಯಿಲ್ ಟೆಸ್ಟ್ಗಳನ್ನು ಅನಲೈಸ್ ಮಾಡಿದಾಗ ನಮಗೆ ತಿಳಿದು ಬಂದಿರತಕ್ಕಂಥ ವಿಷಯ. ಇದು ಹೀಗೆ ಇರುತ್ತೆ, ಪ್ರಮಾಣ ಸ್ವಲ್ಪ ಹೆಚ್ಚು ಕಮ್ಮಿ ಇರುತ್ತೆ. ಅದನ್ನು ಕರಾರುವಾಗಿ ತಿಳ್ಕೊಳ್ಳಿಕ್ಕೆ ನಾವು ಪ್ರತಿ ಬಾರಿ ಹೇಳೋದು ಸಾಯಿಲ್ ಟೆಸ್ಟ್ ಮಾಡಿ ಅಂತ. ಏನೇನು ಕಮ್ಮಿ ಇರುತ್ತೆ ನಮಗೆ? ಮೆಗ್ನೀಷಿಯಂ ಕಮ್ಮಿ ಇರುತ್ತೆ ಇದರಲ್ಲಿ, ಮತ್ತು ಮಾಲ್ಡಿಬಿನಿಯಂ ಕಮ್ಮಿ ಇರುತ್ತೆ, ಕ್ಯಾಲ್ಶಿಯಂ ಕಮ್ಮಿ ಇರುತ್ತೆ, ಫಾಸ್ಫರಸ್ ಕಮ್ಮಿ ಇರುತ್ತೆ, ನೈಟ್ರೋಜನ್ ಕಮ್ಮಿ ಇರುತ್ತೆ, ಪೊಟ್ಯಾಶ್ ಕಮ್ಮಿ ಇರುತ್ತೆ. ಸೊ ಈ ಮಣ್ಣಿನಲ್ಲಿ ಹೆಚ್ಚು ಕಮ್ಮಿ ಎಲ್ಲ ಕಡಿಮೆ ಇರುತ್ತೆ ಅನ್ನೋ ಪ್ರಶ್ನೆನೇ ಬರುತ್ತೆ. ಸೊ ಹಾಗಾದರೆ ಟಾಕ್ಸಿಟಿ ಹೆಚ್ಚಿಗೆ ಏನಿದೆ, ಡಿಫಿಷಿಯನ್ಸಿ ಟಾಕ್ಸಿಸಿಟಿ ಅನ್ನೋದು ನಾವು ಪ್ರಮಾಣದ ಮೇಲೆ ಅಳಿಬೇಕಾಗುತ್ತೆ. ಹೆಚ್ಚಿಗೆ ಇದ್ದ ಮಟ್ಟಕ್ಕೆ ಎಲ್ಲದೂ ಟಾಕ್ಸಿಕ್ ಅಲ್ಲ, ಕಡಿಮೆ ಇದ್ದ ಮಟ್ಟಕ್ಕೆ ಎಲ್ಲದೂ ಡಿಫಿಷಿಯೆಂಟ್ ಅಲ್ಲ. ಅತಿಯಾದ ಕಡಿಮೆ ಇರೋದಕ್ಕೆ ನಾವು ಡಿಫಿಷಿಯನ್ಸಿ ಅಂತ ಹೇಳ್ಬೋದು, ಅತಿಯಾಗಿ ಹೆಚ್ಚಿರೋದಕ್ಕೆ ನಾವು ಟಾಕ್ಸಿಸಿಟಿ ಅಂತ ಹೇಳ್ಬೋದು, ಅಥವಾ ಅತಿಯಾಗಿ ಹೆಚ್ಚಿದ್ದು ನಮಗೆ ಅದು ಬೆಳೆ ಮೇಲೆ ಪರಿಣಾಮ ಬೀರ್ತಾ ಇದ್ರೆ ಅದನ್ನು ನಾವು ಟಾಕ್ಸಿಟಿ ಅಂತ ಹೇಳ್ಬೋದು. ಸೊ ಹೆಚ್ಚಿನದಾಗಿ ಏನಿರುತ್ತೆ ನಮಗೆ ಸಹಜವಾಗಿ ಮೆಟಲ್ ರಿಲೇಟೆಡ್ ಎಲ್ಲ ನ್ಯೂಟ್ರಿಯೆಂಟ್ಗಳು ಇದರಲ್ಲಿ ಜಾಸ್ತಿ ಇರುತ್ತೆ. ಏನಿದೆ ನಮಗೆ ಫೆರಸ್ ಜಾಸ್ತಿ ಇರುತ್ತೆ ಇದರಲ್ಲಿ, ಅಲ್ಯೂಮಿನಿಯಂ ಟಾಕ್ಸಿಕ್ ಲೆವೆಲಲ್ಲಿ ಸಾಕಷ್ಟು ಇದರಲ್ಲಿ ಟಾಕ್ಸಿಕ್ ಲೆವೆಲಲ್ಲಿ ಅಲ್ಯೂಮಿನಿಯಂ ಇದೆ, ಜಿಂಕ್ ಜಾಸ್ತಿ ಇದೆ ಇದರಲ್ಲಿ, ಮತ್ತು ಕಾಪರ್ ಜಾಸ್ತಿ ಇರುತ್ತೆ. ಹೀಗೆ ಈ ಎಲ್ಲ ಅಂಶಗಳು ಇದರಲ್ಲಿ ಹೆಚ್ಚಿಗೆ ಇದೆ. ಸೊ ಒಂದಷ್ಟು ಅಂಶಗಳು ಕಡಿಮೆ ಇದೆ, ಸಾಕಷ್ಟು ಅಂಶಗಳು ಹೆಚ್ಚಿಗೆ ಇದೆ. ಸೊ ಇದರ ಪರಿಣಾಮ ನಮ್ಗೆ ಏನಾಗುತ್ತೆ, ಯಾವುದೇ ಬೆಳೆಗೆ ನಮಗೆ ಬ್ಯಾಲೆನ್ಸ್ಡ್ ನ್ಯೂಟ್ರಿಷನ್ ಅಂತ ಹೇಳ್ತೇವೆ, ಸಮತೋಲಿತ ಪೋಷಕಾಂಶಗಳ ನಿರ್ವಹಣೆ ಅಂತ ಏನಿದೆ, ಇಂಟಗ್ರೇಟೆಡ್ ಏನಿದೆ, ಇಂಟಗ್ರೇಟೆಡ್ ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ಏನಿದೆ, ಅದರ ಮೇಲೆ ಇದು ಖಂಡಿತವಾಗ್ಲೂ ನಮಗೆ ಅಡ್ಡ ಪರಿಣಾಮ ಬೀಳುತ್ತೆ. ಆ ಇಂಟಿಗ್ರೇಟೆಡ್ ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟನ್ನು ನಾವು ಮಾಡಿದಾಗ್ಯೂ ಸಹಿತ ನಮ್ಮ ಬೆಳೆಗೆ ಲಭ್ಯ ಪೋಷಕಾಂಶಗಳು ಸಿಗದೆ ನಮ್ಮ ಬೆಳೆ ಕುಂಠಿತ ಇಳುವರಿಗೆ ಹೋಗ್ತಕ್ಕಂಥದ್ದು, ನಮ್ಮ ಬೆಳೆ ರೋಗ ಬಾಧೆಗೆ ತುತ್ತಾಗ್ತಕ್ಕಂಥದ್ದು, ಸಾಕಷ್ಟು ರೋಗ ನಿರೋಧಕ ಶಕ್ತಿ ಇಲ್ಲದಿರೋ ಕಾರಣಕ್ಕೆ ರೋಗ ಬಾಧೆಗೆ ತುತ್ತಾಗ್ತಕ್ಕಂಥ ಭಯ ಮತ್ತು ಆ ಸಮಸ್ಯೆ ಇದೆ. ಹಾಗಾಗಿ ನಾವು ಈ ವಿಷಯನ ಅರ್ಥ ಮಾಡಿಕೊಂಡು ಇದಕ್ಕೆ ನಾವು ರೆಮಿಡಿಯಲ್ ಮೆಜರ್ಸ್, ಇದಕ್ಕೆ ಪರಿಹಾರ ಉಪಾಯಗಳೇನಿದೆ ಅದನ್ನು ಮಾಡೋದ್ರಿಂದ ಖಂಡಿತವಾಗ್ಲೂ ನಾವು ರೋಗರಹಿತ ಉತ್ತಮ ಗುಣಮಟ್ಟದ ಅಧಿಕ ಇಳುವರಿ ಇರ್ತಕ್ಕಂಥ ಬೆಳೆಯನ್ನು ಬೆಳಿಬಹುದು. ಅದನ್ನು ಸಹಿತ ನಾವು ನಮ್ಮ ಹಿಡಿತದ ಖರ್ಚಿನಲ್ಲಿ ನಾವು ಬೆಳಿಬೋದು. ಖರ್ಚು ಕಡಿಮೆ ಮಾಡ್ಕೊಂಡು ಬೆಳಿಬೇಕು ಅಂತ ನಾವು ಮೂಟೆಗೆ 10,000 ಇದ್ದಾಗ ಹೇಳಿದ್ವಿ, ಈಗಲೂ ಹೇಳ್ತೇವೆ, ಮುಂದೂ ಹೇಳ್ತಾ ಇರ್ತೇವೆ ಸ್ನೇಹಿತರೆ. ಸೊ ಈ ಎಲ್ಲ ವಿಷಯಗಳು ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೇನೆ. ದಯವಿಟ್ಟು ಲೈಕ್ ಮಾಡಿ, ಇಷ್ಟ ಆದವರು ಹೆಚ್ಚೆಚ್ಚು ಶೇರ್ ಮಾಡಿ, ಎಲ್ಲ ರೈತರ ತನಕ ವಿಷಯ ಮುಟ್ಲಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ವೀಕ್ಷಕರು ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬರ್ಗಳು ಯಾರಿದ್ದೀರಾ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ವೈಯಕ್ತಿಕ ಮಾರ್ಗದರ್ಶನದ ಅಗತ್ಯ ಯಾರ್ಯಾರಿಗಿದೆ ಅವರೆಲ್ಲ ನಂಬರ್ ಸ್ಕ್ರೋಲ್ ಆಗ್ತಾ ಇರುತ್ತೆ, ಕರೆ ಮಾಡಿ ವೈಯಕ್ತಿಕ ಮಾರ್ಗದರ್ಶನದ ಬಗ್ಗೆ ಹೆಚ್ಚಿನ ಮಾಹಿತಿಗಳನ್ನು ತಿಳಿದುಕೊಳ್ಳಿ. ಯಾರೆಲ್ಲ ವೈಯಕ್ತಿಕ ಮಾರ್ಗದರ್ಶನ ಈಗಾಗಲೇ ಪಡೆದುಕೊಂಡಿದ್ದೀರಿ ತಮಗೂ ಸಹಿತ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ಸೊ ಇಷ್ಟು ವಿಷಯಗಳನ್ನು ತಿಳಿಸ್ತಾ ನಾವು ಸ್ನೇಹಿತರೆ, ನಾವು ಇಲ್ಲಿಯವರೆಗೆ ಆಸಿಡಿಕ್ ಸಾಯಿಲ್, ಆಮ್ಲೀಯ ಮಣ್ಣು ಏನಿದೆ, ಇದರ ಗುಣಲಕ್ಷಣಗಳೇನು, ಇದರಲ್ಲಿ ಏನು ಹೆಚ್ಚಿರುತ್ತೆ, ಏನು ಕಡಿಮೆ ಇರುತ್ತೆ, ಏನೇನು ಸಮಸ್ಯೆಗಳಾಗುತ್ತೆ ಅಂತ ನಾವು ತಿಳ್ಕೊಂಡಿದ್ದೀವಿ. ಬರೀ ಸಮಸ್ಯೆ ತಿಳ್ಕೊಂಡ್ರೆ ಮುಗಿಲಿಲ್ಲ, ಅದಕ್ಕೆ ಪರಿಹಾರನ ತಿಳ್ಕೋಬೇಕು. ಪರಿಹಾರವಾಗಿ ನಮಗೇನಿದೆ, ಆಮ್ಲೀಯ ಮಣ್ಣೇ ಆಮ್ಲೀಯ ಆಗೋದು ಯಾಕೆ ಅಂತ ಹೇಳಿದ್ರೆ ನಮ್ಮ pH 6.5ಕ್ಕಿಂತ ಕಡಿಮೆ, 7ಕ್ಕಿಂತ ಕಡಿಮೆ ಇದ್ದಾಗ, 7ಕ್ಕಿಂತ ಕಡಿಮೆ ಇದ್ದಾಗ ನಮ್ಮ ಮಣ್ಣು ಆಮ್ಲೀಯ ಆಗಿರುತ್ತೆ. ಸೊ ಈ ಪ್ರಮೇಯದಲ್ಲಿ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ ನಿಮಗೆಲ್ಲರಿಗೂ ಗೊತ್ತೇ ಇದೆ, ಸಾಯಿಲ್ ಕಂಡೀಷ್ನರ್ಗಳನ್ನು ಬಳಸಬೇಕು. ನಮ್ಮ pHನ್ನು ನಾವು ನ್ಯೂಟ್ರಲೈಸ್ ಮಾಡ್ಕೊಳ್ಳಿಕ್ಕೆ ಅಥವಾ pHನ್ನು ಮಾಡ್ರೇಟ್ ಮಾಡಲಿಕ್ಕೆ ನಾವು ಸಾಯಿಲ್ ಕಂಡೀಷನ್ಗಳು ಬಳಸ್ತೇವೆ. ಆಮ್ಲೀಯ ಮಣ್ಣಿಗೆ ನಮಗೆ pH ಕಡಿಮೆ ಇರೋದ್ರಿಂದ ನಾವು ಹೆಚ್ಚಿಗೆ ಮಾಡ್ಕೊಳ್ಳೋ ಪ್ರಮೇಯ ಇದೆ, ಹಾಗಾಗಿ ನಾವು ಡೋಲೋಮೈಟನ್ನು ಬಳಸ್ತಾ ಇದ್ದೀವಿ. ಡೋಲೋಮೈಟ್ ಬಳಸ್ತೇವೆ. ಡೋಲೋಮೈಟ್ ಬಳಸ್ತೀವಿ ಅಂದರೆ ಇದರಲ್ಲಿ ಏನೇನಿದೆ, ಕ್ಯಾಲ್ಶಿಯಂ ಮತ್ತು ಮೆಗ್ನೀಷಿಯಂ ಇದೆ. ಎಷ್ಟು ಪ್ರಮಾಣ ಬಳಸಬೇಕು ಮತ್ತು ವಾಪಸ್ಸು ಸಾಯಿಲ್ ಟೆಸ್ಟ್ಗೆ ಹೋಗಬೇಕಾಗುತ್ತೆ, ಅದು ಅನಿವಾರ್ಯ. ಸಾಯಿಲ್ ಟೆಸ್ಟ್ ಅನಿವಾರ್ಯ. ಸಾಯಿಲ್ ಟೆಸ್ಟಲ್ಲಿ ನಮಗೆ ಎಷ್ಟು ಕ್ಯಾಲ್ಶಿಯಂ ಅವೈಲೇಬಲ್ ಇದೆ, ಎಷ್ಟು ಮೆಗ್ನೀಷಿಯಂ ಅವೈಲೇಬಲ್ ಇದೆ ಅಂತ ನೋಡ್ಕೋಬೇಕು. ಮತ್ತು ನಮ್ಮ ಈ 6ರಿಂದ 6.5 ಏನೋ ಒಂದು pH ಇದೆ ಅಂದರೆ ಅದನ್ನು ನಾವು ಸೀದಾ 7ಕ್ಕೆ ತಗೊಂಡು ಹೋಗಲಿಕ್ಕೆ ನಮಗೆ ಏನು ಮಾಡಲಿಕ್ಕೆ ಬೇಕು, ಅದಕ್ಕೆ ಎಷ್ಟು ಪ್ರಮಾಣದ ಡೋಲೋಮೈಟನ್ನು ನಾವು ಕೊಡಬೇಕು ಅನ್ನೋದನ್ನು ಲೆಕ್ಕ ಹಾಕೋಬೇಕು. ಅಷ್ಟು ಕೊಟ್ಟಾಗ ಮತ್ತು ಕ್ಯಾಲ್ಶಿಯಂ ಹೆಚ್ಚಿಗೆ ಆಗೋದು ಅಥವಾ ಕಮ್ಮಿ ಆಗುತ್ತಾ ನೋಡ್ಕೋಬೇಕು, ಮೆಗ್ನೀಷಿಯಂ ಹೆಚ್ಚಿಗೆ ಆಗುತ್ತೋ ಅಥವಾ ಕಮ್ಮಿ ಆಗುತ್ತಾ ನೋಡ್ಕೋಬೇಕು. ಇಷ್ಟು ವಿಷಯಗಳನ್ನು ನಿರ್ಧರಿಸಿ ನಾವು ಪ್ರಮಾಣನ ನಾವು ನಿರ್ಧಾರ ಮಾಡಬೇಕಾಗತ್ತೆ. ಅದು ಯಾವಾಗ ಮಾಡಲಿಕ್ಕೆ ನಮಗೆ ಸುಲಭ ಸಾಧ್ಯ ಆಗುತ್ತೆ ಅಥವಾ ಸರಿಯಾಗಿ ಮಾಡಲಿಕ್ಕೆ ಯಾವಾಗ ಸಾಧ್ಯ ಆಗುತ್ತೆ, ಮಣ್ಣು ಪರೀಕ್ಷಾ ವರದಿ ನಮ್ಮ ಹತ್ರ ಇದ್ದು ಅದನ್ನು ನಾವು ಸರಿಯಾಗಿ ಅನಲೈಸ್ ಮಾಡಿದ್ರೆ ಮಾತ್ರ ಸಾಧ್ಯ ಆಗುತ್ತೆ. ಇನ್ನೊಂದಷ್ಟು ವಿಶೇಷ ಪ್ರಮೇಯದಲ್ಲಿ ಏನಾಗಿದೆ, ನಮಗೆ ಮೆಗ್ನೀಷಿಯಂ ಇದೆ ಆಲ್ರೆಡಿ, ನಾವೇನು ಮಾಡಬೇಕು ಅನ್ನೋ ಪ್ರಶ್ನೆ ಬರುತ್ತೆ. ಆವಾಗ ನಮಗೆ ಡೋಲೋಮೈಟ್ ರೋಲ್ ಔಟ್ ಆಗುತ್ತೆ. ಇಲ್ಲಿ ನಮಗೆ ಅಗ್ರಿಕಲ್ಚರ್ ಲೈಮ್ ಏನಿದೆ, ಕೃಷಿ ಸುಣ್ಣ ಏನಿದೆ ಅದರ ಪಾತ್ರ ಆಗುತ್ತೆ. ನಮಗೆ ಅಲ್ಲಿ ಬರೀ ಕ್ಯಾಲ್ಶಿಯಮನ್ನಷ್ಟೇ ನೀಡೋದ್ರ ಮೂಲಕ ನಾವು ಮಣ್ಣಿನ ರಸಸಾರವನ್ನು ನಾವು ಸರಿದೂಗಿಸೋ ಎಲ್ಲ ಪ್ರಯತ್ನವನ್ನು ಮಾಡ್ತೇವೆ. ಒಂದು ಸರಿ ನಮ್ಮ ಮಣ್ಣಿನ ರಸಸಾರ ಸರಿದೂಗಿಸಿದ ಮೇಲೆ ನಾವು ಮಣ್ಣು ಪರೀಕ್ಷಾ ವರದಿಯ ವಿಶ್ಲೇಷಣೆ ಏನು ಮಾಡ್ಕೊಂಡಿರ್ತೀವಿ, ಅದರ ಪ್ರಕಾರ ನಮ್ಮ ಮಣ್ಣು ಪರೀಕ್ಷೆಯಲ್ಲಿ ಸಹಜವಾಗಿ ಆಮ್ಲೀಯವಾಗಿದ್ದಾಗ ಏನೇನು ಹೆಚ್ಚಿರುತ್ತೆ, ಏನೇನು ಕಡಿಮೆ ಇರುತ್ತೆ ಅಂತ ನಾನು ಆಲ್ರೆಡಿ ಹೇಳಿದ್ದೇನೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಪೋಷಕಾಂಶಗಳ ನಿರ್ವಹಣೆಯನ್ನು ಮಾಡೋದ್ರ ಮೂಲಕ ಉತ್ತಮ ರೀತಿಯ ಆರೋಗ್ಯಯುತ ರೋಗರಹಿತ ಬೆಳೆಯನ್ನು ನಾವು ಬೆಳೀಲಿಕ್ಕೆ ಸಾಧ್ಯ ಇದೆ. ರೋಗರಹಿತ ಆರೋಗ್ಯಯುತ ಬೆಳೆ ಬೆಳೆದಾಗ ನಮಗೆ ಇಳುವರಿ ಸಹಜವಾಗೇ ಬರುತ್ತೆ ಮತ್ತು ನಮಗೆ ಅನಾವಶ್ಯಕವಾಗಿ ಕೊಡೋದು ತಪ್ಪತ್ತೆ. ಈಗ ಉದಾಹರಣೆಯಾಗಿ ಹೇಳ್ತಾ ಹೋದರೆ ನಮಗೆ ಲಿಸ್ಟ್ ಉದ್ದ ಆಗಿಬಿಡುತ್ತೆ ಅಂತ ಹೇಳಿ, ಏನೇನು ಹೆಚ್ಚಿದೆ ನಮ್ಮಲ್ಲಿ ಎಲ್ಲ ಮೆಟಲ್ ರಿಲೇಟೆಡ್ ಹೆಚ್ಚಿಗೆ ಇದೆ. ಜಿಂಕ್ ಸಲ್ಫೇಟ್ ಬೇಕಾ ಬೇಡ ಯೋಚನೆ ಮಾಡಿ ಕೊಡಬೇಕು, ಮೆಗ್ನೀಷಿಯಂ ಸಲ್ಫೇಟ್ ಬೇಕಾ ಬೇಡ ಯೋಚನೆ ಮಾಡಿ ಕೊಡಬೇಕಾಗತ್ತೆ. ಅಲ್ಯೂಮಿನಿಯಂ ಟಾಕ್ಸಿಟಿ ಇರೋದ್ರಿಂದ ಆಳವಾದ ಟ್ರೆಂಚ್ ಮಾಡಿಸೋದು ನಮ್ಗೆ ಅನಿವಾರ್ಯ ಆಗುತ್ತೆ. ಫೆರಸ್ ಸಲ್ಫೇಟ್ ಬೇಕಾ ಬೇಡ, ಫೆರಸ್ CDT ಏನೇ ಕೊಟ್ಟರೆ ಸಾಕಾಗತ್ತಾ, ಒಂದೇ ಒಂದು ಪೋಲಿಯೋ ಸ್ಪ್ರೇ ಕೊಟ್ಟರೆ ಸಾಕಾಗತ್ತಾ, ಈ ಥರದನ್ನೆಲ್ಲದನ್ನು ನಾವು ಸಾಯಿಲ್ ಟೆಸ್ಟ್ ಅನಾಲಿಸಿಸ್ ಮಾಡೋದ್ರ ಮೂಲಕ ನಾವು ತಿಳ್ಕೊಬಹುದು. ಈ ರೀತಿ ಮಾಡೋದ್ರಿಂದ ಗಣನೀಯ ಪ್ರಮಾಣದಲ್ಲಿ ನಮ್ಮ ಕೃಷಿಯ ನಿರ್ವಹಣೆಯಲ್ಲಿ ಆಗ್ತಕ್ಕಂಥ ಖರ್ಚೇನಿದೆ ಅದನ್ನು ನಾವು ಖಂಡಿತ ಉಳಿಸ್ಬೋದು ಮತ್ತು ನಾವು ಕಡಿಮೆ ಕಡಿಮೆ ಖರ್ಚಿನಲ್ಲಿ ನಾವು ಬೆಳೆಯನ್ನು ಬೆಳಿಬೋದು. ಸ್ನೇಹಿತರೆ, ಇವೆಲ್ಲ ವಿಷಯಗಳು ತಮಗೆ ಇಷ್ಟ ಆಗಿದೆ, ದಯವಿಟ್ಟು ಲೈಕ್ ಮಾಡಿ. ಮತ್ತು ಈ ಪ್ರತಿ ವಿಡಿಯೋದಲ್ಲಿ ಇರೋ ಹಾಗೆ ಇವತ್ತಿನ ವಿಡಿಯೋದಲ್ಲೂ ಸೂಪರ್ ಮಿನಿಟ್ ಇದೆ. ಈಗ ಸೂಪರ್ ಮಿನಿಟ್ಗೆ ಹೋಗೋ ಸಮಯ ಸ್ನೇಹಿತರೆ. ಸ್ನೇಹಿತರೆ, ವಿಶೇಷವಾದ ಸೂಪರ್ ಮಿನಿಟ್ ಇದೆ ಇವತ್ತು. ಪ್ರತಿ ಸೂಪರ್ ಮಿನಿಟು ವಿಶೇಷ, ಆದರೂ ಇವತ್ತು ಒಂದು ಸ್ವಲ್ಪ ವಿಭಿನ್ನವಾಗಿದೆ ಅಂತ ಹೇಳೋಣ. ವಿಶೇಷ ಬೇಡ, ವಿಭಿನ್ನವಾಗಿದೆ ಅಂತ ಹೇಳೋಣ. ಸೊ ನಮಗೆ ಆಮ್ಲೀಯ ಮಣ್ಣಿನ ಬಗ್ಗೆ ನಾವು ಇಷ್ಟೋ ತನಕ ಮಾತಾಡ್ತಾ ಇದ್ದೀವಿ. ಆಮ್ಲೀಯ ಮಣ್ಣಿನಲ್ಲಿ ನಮಗೆ ಫಂಗಸ್ಗಳು ಡಾಮಿನೇಟ್ ಮಾಡುತ್ತೆ. ಆಮ್ಲೀಯ ಮಣ್ಣೇನಿದೆ ಇದರಲ್ಲಿ ಫಂಗಸ್ ಡಾಮಿನೇಷನ್ ಜಾಸ್ತಿ ಇರುತ್ತೆ, ಫಂಗಸ್ಸು ಡಾಮಿನೇಟ್ ಆಗುತ್ತೆ. ಸರಿ, ಇವಾಗ ನಮಗೆ ಆಲ್ಕಲಿನ್ ಸಾಯಿಲಲ್ಲಿ ಏನಾಗುತ್ತೆ, ಇಲ್ಲಿ ಫಂಗಸ್ ಮಾಡಿದ್ರೆ ಇಲ್ಲಿ ಬ್ಯಾಕ್ಟೀರಿಯಾ ಡಾಮಿನೇಟ್ ಮಾಡಿರುತ್ತೆ. ಇದಕ್ಕೆ ಇದು ವಿಶೇಷವಾದ ಸೂಪರ್ ಮಿನಿಟ್ ಅಂತ ಹೇಳಿದ್ದು. ಸೊ ಯಾರದೆಲ್ಲ ನಮಗೆ 6.5 ಕೆಳಗಿದೆ pH, ಅವರು ಡೊಲೊಮೈಟ್ ಯೂಸ್ ಮಾಡಿರ್ತೀವಿ ಸಹಜವಾಗಿ. ಹಾಗಾಗಿ ಈ ಪ್ರದೇಶದ ಅಥವಾ ಈ ಮಣ್ಣಿನ ಗುಣಲಕ್ಷಣ ಇರೋರು ನಾವು ಶುಂಠಿ ಇಳುವರಿಯಲ್ಲಿ ಸಾಕಷ್ಟು ಕೊರತೆಯನ್ನು ಸಹಜವಾಗಿ ಅನುಭವಿಸ್ತೇವೆ. ಯಾರ್ಯಾರ್ದು 7.5ಗಿಂತ ಹೆಚ್ಚಿಗೆ ಇದೆ ಅವರು ಜಿಪ್ಸಮನ್ನು ಉಪಯೋಗಿಸಿರ್ತಾರೆ ಮತ್ತು ಇವರದ್ದು ಇಳುವರಿ ಏನಿದೆ ಕಂಪ್ಯಾರಿಟಿವ್ಲಿ ಹತ್ತತ್ರ ನಿಮ್ಗೆ ವಿಚಿತ್ರವಾದ ಅನ್ಸಿದ್ರು ಸತ್ಯ ಇದು, ಹತ್ತತ್ರ 100 ಮೂಟೆ ಎಕರೆಗೆ ವ್ಯತ್ಯಾಸ ಬರೋ ಎಲ್ಲ ಲಕ್ಷಣಗಳಿದೆ. ಸಾಕಷ್ಟು ಶ್ರಮ, ಸಾಕಷ್ಟು ಶ್ರದ್ಧೆ, ಎಲ್ಲರೂ ಇಬ್ಬರು ಒಂದೇ ಥರ ಮಾಡಿದ ಪ್ರಮೇಯದಲ್ಲೂ ಸಹಿತ 50ರಿಂದ 100 ಮೂಟೆಗಳಷ್ಟು ವ್ಯತ್ಯಾಸ ಬಂದೇ ಬರುತ್ತೆ. ಕಾರಣ ಏನಿದೆ ಅಂತ ಹೇಳಿದ್ರೆ ನಮಗೆ ಆಮ್ಲೀಯ ಮಣ್ಣಿನಲ್ಲಿ ಫಂಗಸ್ಗಳು ಡಾಮಿನೇಟ್ ಆಗಿದೆ. ಫಂಗಸ್ಗಳು ಡಾಮಿನೇಟ್ ಆಗಿದೆ ಅಂದರೆ ನಮ್ಗೆ ಎರಡು ಸಮಸ್ಯೆ ಇದೆ. ಒಂದು, ಶುಂಠಿಗೆ ಬರೋ 100ಕ್ಕೆ 70-80% ರೋಗಗಳು, 70-80 90% ಬ್ಯಾಕ್ಟೀರಿಯಲ್ ವಿಲ್ಟ್ ಬಿಟ್ಟು ಬಾಕಿ ಏನಿದೆ ಅದೆಲ್ಲ ಬರೋದು ಫಂಗಸ್ ಜನಿತ ರೋಗಗಳು.
ಸೊ ಹಾಗಾಗಿ ರೋಗ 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 ನಿರ್ವಹಣೆ. ಇದರ ಜೊತೆಗೆ ಇನ್ನೊಂದು ಸಮಸ್ಯೆ ಏನು ಅಂದರೆ, ಎಲ್ಲಿ ಫಂಗಸ್ ಡಾಮಿನೇಟ್ ಆಗಿದೆ ಅಲ್ಲಿ ನಮಗೆ ಬ್ಯಾಕ್ಟೀರಿಯಾ ಡಾಮಿನೇಷನ್ ಇಲ್ಲ ಅಂತ ಅರ್ಥ, ಅಥವಾ ತುಂಬ ಕಡಿಮೆ ಇದೆ ಅಂತ. ಈಗ ಸಮಸ್ಯೆ ಏನಾಯಿತು ನಿಮಗೆ ಸ್ನೇಹಿತರೆ, ಬಯೋ ಫರ್ಟಿಲೈಸರ್ಗಳು ಯಾವುದಿದೆ ನಮ್ಮದು? ಬಯೋ ಫರ್ಟಿಲೈಸರ್ ಅಂತ ಹೇಳಿದಾಗ ಏನು ಮಾಡ್ತೀವಿ ನಾವು? KMB, PSB, ಇನ್ನಿತರೆ ಬ್ಯಾಕ್ಟೀರಿಯಾ, ಜಿಂಕ್ ಸೋಲುಬಲಿಂಗ್ ಬ್ಯಾಕ್ಟೀರಿಯಾ ಎಲ್ಲ ಇದೆ. ಇದರಲ್ಲಿ ಯಾವುದಿದೆ? Potash mobilising bacteria, phosphorus solubilising bacteria. So ನಮ್ಗೆ ಏನು ಮೇಜರ್ ನ್ಯೂಟ್ರಿಯೆಂಟ್ಸ್ಗಳಿದೆ ಅಥವಾ ಮೈಕ್ರೋ ನ್ಯೂಟ್ರಿಯೆಂಟ್ಗಳಿದೆ, ಇದನ್ನೆಲ್ಲದನ್ನು ಸೋಲುಬಲೈಸ್ ಮಾಡ್ತಕ್ಕಂಥ ಕೆಲಸನ ಯಾರು ಮಾಡ್ತಾರೆ? ಈ ಗುಡ್ ಬ್ಯಾಕ್ಟೀರಿಯಾಗಳು ಮಾಡ್ತಾ ಇರ್ತದೆ. ಈ ಗುಡ್ ಬ್ಯಾಕ್ಟೀರಿಯಾದ ಪ್ರಮಾಣ ನಮ್ಮ ಆಮ್ಲೀಯ ಮಣ್ಣಿನಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಇರೋದಿಲ್ಲ. ಕಾರಣ ಇಷ್ಟೇ, ಆಲ್ರೆಡಿ ಅದರಲ್ಲಿ ನಮಗೆ ಫಂಗಸ್ಸು ಡಾಮಿನೇಟ್ ಮಾಡ್ತಾ ಇದೆ. ಇಲ್ಲಿ ನಮಗೆ ಬ್ಯಾಕ್ಟೀರಿಯಾಗಳ ಸಂಖ್ಯೆ ತುಂಬಾ ಕಡಿಮೆ ಇರುತ್ತೆ. ಆ ಕಾರಣಕ್ಕೆ ನಮಗೆ ಇಲ್ಲಿ ರೋಗಗಳ ಬಾಧೆ ಹೆಚ್ಚು, ನ್ಯೂಟ್ರಿಷನ್ ಅಪ್ಟೇಕ್ ಆಗೋದಿಲ್ಲ. ಮತ್ತು 6.5 ಅಥವಾ ಏನಿದೆ ಆ ಭಾಗದಲ್ಲಿ ಅತಿ ಹೆಚ್ಚು ಮಳೆ ಆಗ್ತಕ್ಕಂಥ ಎಲ್ಲ ಸಾಧ್ಯತೆಗಳಿರುತ್ತೆ. ನ್ಯೂಟ್ರಿಷನ್ ಲೀಚ್ ಔಟ್ ಆಗ್ತಾ ಇರುತ್ತೆ ಅಲ್ಲಿ. ಮತ್ತು ಸಾಯಿಲ್ ಕಂಡೀಷನ್ ಏನಿದೆ, ವಾಟರ್ ಹೋಲ್ಡಿಂಗ್ ಕೆಪಾಸಿಟಿ ಏನಿದೆ, ಅದರ ಮೇಲೂ ಡಿಪೆಂಡ್ ಆಗಿ ನಮಗೆ ಫಂಗಲ್ ಆಕ್ಟಿವಿಟಿ ತುಂಬಾ ದುಷ್ಪರಿಣಾಮ ಬೀಳ್ತಾ ಇರುತ್ತೆ, ರೋಗಕಾರಕವಾಗಿರುತ್ತೆ ಅಲ್ಲಿ. ಇದೆಲ್ಲ ವಿಷಯಗಳಿಗೂ ನಮಗೆ ತುಂಬ ಸ್ಪಷ್ಟನೆ ಇದೆ. ಮತ್ತು ನಾನು ಸಾಯಿಲ್ ಟೆಸ್ಟ್ಗೆ ಹೋಗಬೇಕು. ಸೊ ನಮ್ಮ ಸಾಯಿಲ್ ಟೆಸ್ಟಲ್ಲಿ ನಮ್ಮದು ವಾಟರ್ ಹೋಲ್ಡಿಂಗ್ ಕೆಪಾಸಿಟಿ ಇದೆ ಏನಂತ ನೋಡ್ಕೋಬೇಕಾಗುತ್ತೆ. ಅದ್ರ ಮೂಲಕ ನಮಗೆ ಡೀಪ್ ಟ್ರೆಂಚಸ್ ಬೇಕಾ ಅನ್ನೋದನ್ನು ನಾವು ಅನಲೈಸ್ ಮಾಡ್ಕೋಬೋದಾಗ್ಬೋದು. ಮತ್ತು ನಮ್ಮ ಸಾಯಿಲ್ನ pH ಏನಿದೆ ಅನ್ನೋದನ್ನು ಅಕ್ಯುರೇಟಾಗಿ ನಾವು ತಿಳ್ಕೊಂಡು ಅದಕ್ಕೆ ಬೇಕಾದ ಸಾಯಿಲ್ ಕಂಡೀಷನರ್ನ ನಾವು ಬಳಸ್ಬೋದು. ಸಾಯಿಲ್ ಕಂಡೀಷನರ್ ಅಂತ ಹೇಳಿದ್ರೆ ಎಲ್ಲರೂ ಒಂದೇ ಅನ್ನೋ ಒಂದು ಭ್ರಮೆ ಬೇಡ. ಸಾಯಿಲ್ ಕಂಡೀಷನರ್ ಅಂದರೆ ನಮಗೆ ಡೋಲೋಮೈಟ್ ಹಾಕಿ ಕಡಿಮೆ ಇದ್ದರೆ, ಹೆಚ್ಚಿಗೆ ಇದ್ದರೆ ಜಿಪ್ಸಮ್ ಹಾಕಿ, ಹಾಗಿಲ್ಲ. ಜಿಪ್ಸಮ್ ಹಾಕೋ ಪ್ರಮೇಯದಲ್ಲಿ ನಮಗೆ ಸಲ್ಫರ್ ಹೆಚ್ಚಿಗೆ ಇದ್ದರೆ ಆ ಮಣ್ಣಲ್ಲಿ ಏನು ಮಾಡಬೇಕು ಅದನ್ನು ಆಲೋಚನೆ ಮಾಡಬೇಕಾಗುತ್ತೆ. ಇಲ್ಲಿ ಮ್ಯಾಂಗನೀಸ್ ಜಾಸ್ತಿ, ಮೆಗ್ನೀಷಿಯಮ್ ಜಾಸ್ತಿ ಇದ್ದರೆ ಏನು ಮಾಡಬೇಕು ಅನ್ನೋದನ್ನು ನಾವು ಆಲೋಚನೆ ಮಾಡಬೇಕಾಗತ್ತೆ. ಇದಕ್ಕೆ ಸಾಯಿಲ್ ಟೆಸ್ಟ್ ರಿಪೋರ್ಟನ್ನು ಸೈಂಟಿಫಿಕ್ ಆಗಿ ಅನಲೈಸ್ ಮಾಡೋದು ಅನಿವಾರ್ಯ ಕೂಡ. ಹಾಗಾಗಿಯೇ ನಾವು ಸಾಯಿಲ್ ಟೆಸ್ಟ್ ಅನ್ನೋದು ಸಾಯಿಲ್ ಟೆಸ್ಟ್ ರಿಪೋರ್ಟ್ ಅನಾಲಿಸಿಸ್ ಅಂತ ಹೇಳೋದು ಸ್ನೇಹಿತರೆ. ಎಲ್ಲ ವಿಷಯಗಳು ತಮ್ಗೆ ಇಷ್ಟ ಆಗಿದೆ ಅಂತ ನಾನು ಬಯಸಿದ್ದೇನೆ ಸ್ನೇಹಿತರೆ. ದಯವಿಟ್ಟು ಒಂದು ಲೈಕ್ ಕೊಡಿ ನನಗೆ ಮತ್ತು ಹೆಚ್ಚು ಹೆಚ್ಚು ಈ ವಿಡಿಯೋನ ಶೇರ್ ಮಾಡಿ. ಇಷ್ಟು ವಿಷಯಗಳನ್ನು ತಮ್ಮ ತನಕ ಇವತ್ತು ತಿಳಿಸ್ತಾ, ಇದು ನಿಮ್ಮ ಕೃಷ್ಣ, Krishi with KrishnA ಚಾನಲ್ನಿಂದ ಸೈನಿಂಗ್ ಆಫ್. ನಮಸ್ಕಾರ ಗೆಳೆಯರೆ.